ಕೃಷ್ಣರಾಜಪೇಟೆ ತಾಲೂಕಿನ ಬೂಕನಕೆರೆ ಹೋಬಳಿಯ ಕೂಡಲಕುಪ್ಪೆ ಗ್ರಾಮದ ವ್ಯಾಪ್ತಿಯಲ್ಲಿ ಸೇರಿದ ಕುಮಾರ್ ರವರಿಗೆ ಸೇರಿದ ಸರ್ವೆ ನಂಬರ್ 415 ರ ಜಮೀನು ವಿಚಾರದಲ್ಲಿ ಗೊಂದಲ ಉಂಟಾಗಿದ್ದು, ಮಧ್ಯ ಪ್ರವೇಶ ಮಾಡಿದ ತಹಸೀಲ್ದಾರ್ ಅಶೋಕ್ ರವರು ತಿಳಿಗೊಳಿಸಿ ಒಂದು ವಾರಗಳ ಅವಧಿಯೊಳಗೆ ಸಮಸ್ಯೆಗೆ ಸೂಕ್ತ ಪರಿಹಾರ ನೀಡಲಾಗುವುದೆಂದು ತಿಳಿಸಿದರು.
ಮಾತಾಡ.
ಮಾತಾಡೋಣ.
ನನ್ನ ಹೆಸರು ಕುಮಾರ್ ಅಂತ ಹೇಳ್ಬಿಟ್ಟು ಮಾದಿಗ ಸಮಾಜ ಜಿಲ್ಲಾಧ್ಯಕ್ಷ. ಈ ಕೂಡ್ಲುಕುಪ್ಪೆ ಗ್ರಾಮದಲ್ಲಿ 415ನೇ ಸರ್ವೆ ನಂಬರು ಮೂಲ ಮಂಜೇಗೌಡರವರಿಗೆ ಸಾಗುವಳಿಯಾಗಿರ್ತದೆ. ಅದಾದ ನಂತರ ಅವರ ಮಿಸಸ್ಗೆ ಖಾತೆ ಬದಲಾವಣೆ ಆದ ನಂತರ ನಾವು ಅದ ಖರೀದಿ ಮಾಡ್ತೀವಿ. ಖರೀದಿ ಮಾಡಿದ ಮೇಲೆ ನಾನು ಎರಡು ಬಾರಿ ಸ್ಕೆಚ್ ಮಾಡೋಕ್ಕೆ ಹದ್ಬಸ್ತು ಕಟ್ಟಿದಾಗ ಸ್ಕೆಚ್ ಮಾಡಿ ನಮಗೆ ಕೊಟ್ಟಿದ್ದಾರೆ, ಕರೆಕ್ಟಾಗಿ ಹದ್ಬಸ್ತು ಫಿಕ್ಸ್ ಮಾಡಿದ್ದಾರೆ. 413, 414ನವರು ಸುಧಾ ಬಂದು ನನಗೆ ಸೈನ್ ಮಾಡಿಕೊಟ್ಟಿದ್ದಾರೆ, ಕರೆಕ್ಟಾಗಿದೆ ಜಮೀನು ಅಂತ. ಅವರು ಹಿಂದೆ ಏನು ಮಾಡಿದ್ದಾರೆ ಅಂತಂದರೆ, ಈ ಜಮೀನ ಉದ್ದೇಶಪೂರ್ವಕವಾಗಿ ನಾನು ಈ ಜಮೀನ ಲಪಟಾಯಿಸ್ಬೇಕು ಅನ್ನೋ ಸಲುವಾಗಿ ರಮೇಶ್ ಅನ್ನೋರು, ಸೌಭಾಗ್ಯ ರಮೇಶ್ ಅನ್ನೋರು 413ನೇ ಸರ್ವೆ ನಂಬರಲ್ಲಿ ಅವ್ರ ಅನುಭವ ಇರೋಂಥ ಜಾಗವ ಹೊರತುಪಡಿಸಿ 415ನೇ ಸರ್ವೆ ನಂಬರ್ಗೆ ಸ್ಕೆಚ್ ಮಾಡಿಕೊಂಡವ್ರೆ. ಅವ್ರ ಉದ್ದೇಶ ಏನು ಅಂದರೆ, ಈ ಜಾಗ 3 ಎಕರೆ ಅವರು ಹೊಡ್ಕೋಬೇಕು ಅನ್ನೋ ಉದ್ದೇಶದಿಂದವ ಈ ಕೆಲಸವ ಮಾಡಿದ್ದಾರೆ. ಅದ ಈಗ ತಹಸೀಲ್ದಾರ್, ಮೊನ್ನೆ ತಹಸೀಲ್ದಾರು, ಸೂಪರ್ವೈಸರು ಎಲ್ಲರೂ ಬಂದಿದ್ರು. ಬಂದಮೇಲೆ ಅವರು ಕ್ಲಿಯರಿಟಿ ಕೊಟ್ಟಿದ್ದಾರೆ. 413, 414 ಏನಿದೆ ಅದು 415ರ ಮೇಲೆ ಕುಂತಿದೆ, ಅದನ್ನು ಹೊರತುಪಡಿಸಿ ಅದು ಇದು ಸರಿಪಡಿಸ್ಕೊಡ್ತೀವಿ ಅಂತ ಒಪ್ಕೊಂಡು ಹೋಗಿದ್ದಾರೆ. ಇದು ಅತಿ ಶೀಘ್ರದಲ್ಲೇ ಆಗಬೇಕು, ಯಾಕಂದರೆ ನಮಗೆ ಕೆಲಸಕ್ಕೆ ಮಾಡೋಕ್ಕೆ ಭಾರಿ ತೊಂದರೆ ಕೊಡ್ತಿದ್ದಾರೆ. ಹಂಗಾಗಿ ಅಲ್ಲಿಂದ ನಾವು ಇಲ್ಲಿವರೆಗೆ ಬರ್ತೀವಿ. ಈಗ ಇವರು ಸ್ಥಳೀಕರು, ನಾಳೆ ದಿನ ಏನಾರ ತೊಂದರೆ ಆದರೆ ನಮಗೆ ಆಗಲಿ ನಮ್ಮ ಕೆಲಸದವ್ರಿಗೆ ಆಗಲಿ ತೊಂದರೆ ಕೊಟ್ಟರೆ, ಇಲ್ಲ ತೊಂದರೆ ಆದ್ರೂ ಪಕ್ಕದ ಜಮೀನರೇ ಯಾರು 413ನೇ ಸರ್ವೆ ನಂಬರ್ ಜಮೀನು ವಾರಿಸ್ತಾರೆ, ಅದಕ್ಕೆ ಕಾರಣ ಆಗಿರ್ತಾರೆ. ಹಂಗಾಗಿ ದಯಮಾಡಿ ಮಾನ್ಯ ದಂಡಾಧಿಕಾರಿಗಳಿಗೂ ಹೇಳೋದು ಅಷ್ಟೇ, ಬೇಗ ಈ ಗೊಂದಲವ ಕ್ಲಿಯರ್ ಮಾಡಿ ನಮಗೆ ರಕ್ಷಣೆ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ.
ದಲಿತ ಬಂಧುಗಳೇ, ಈ ದಿನ ಏನು ಕೂಡ್ಲುಕುಪ್ಪೆಯಲ್ಲೇ ಸೇರಿದ ಜಮೀನು 415, 414, 413. ಇದನ್ನ 415 ಏನಿದೆ, ಹಿಂದೆ ಎರಡು ಜನ ಸರ್ವೇರ್ ಬಂದು ಅಳತೆ ಮಾಡಿದ್ದಾರೆ. ಮೂರನೇ ವ್ಯಕ್ತಿ ಬಂದು ಸರ್ವೇರ್ ಏನು ಸರ್ಕಾರಿ ಸರ್ವೇರ್ ಏನಿದ್ದಾರೆ ಬಂದು ಅವರು ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಯಾವ ವಿಚಾರಕ್ಕೆ ಅಂದರೆ ಅಕ್ಕಪಕ್ಕದವ್ರಿಗೆ ಇವರು ಸವರ್ಣೀಯರಿಗೂ ಮತ್ತೆ ಪರಿಶಿಷ್ಟ ಜನಾಂಗಕ್ಕೂ ತಂದಿಕ್ಕ ಕೆಲಸ ಅಂತವನ್ನ ಮಾಡಿದ್ದಾರೆ. ಏನವರು ಈಗ ಪಕ್ಕದ ಜಮೀನು ಏನಿದೆ 400 ಏನಿದೆ ಅದು 413, 413 ಅವರು ಕುತಂತ್ರ ಹೂಡ್ತಾರೆ ಅಂತ ಹೇಳಿ ನಾನು ಅಲ್ಲಿ ಕುತಂತ್ರದ ಇದು ಏನೋ ಮಾಡ್ತಾ ಇದ್ದಾರೆ ಅಂತ ಹೇಳಿ ನನ್ನ ಅನಿಸಿಕೆ ಆಗ್ತಾ ಇದೆ. ಹಾಗಾಗಿ ಇದು ಇಂಥ ಜಮೀನನ್ನು ಸೂಕ್ತವಾಗಿ ಏನು ಜಮೀನು ಖರೀದಿ ಮಾಡಿದ್ದಾರೆ ಅವ್ರಿಗೆ ಸೂಕ್ತವಾದ ನ್ಯಾಯವನ್ನು ಕೊಡಿಸ್ಕೊಡ್ಬೇಕು ಅಂತ ಹೇಳಿ ನನ್ನ ಎಲ್ಲ ದಲಿತ ಹಿತೈಷಿಗಳು ಹಾಗೂ ವಿವಿಧ ಸಂಘಟನೆಗಳ ಎಲ್ಲರೂ ಆಗಮಿಸಿದ್ದಾರೆ. ಅವ್ರಿಗೆ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಸಂವಿಧಾನ.
ನಿಮ್ಮ ಹೆಸರು?
ನನ್ನ ಹೆಸರು ಮಾಂಬಳ್ಳಿ ಜಯರಾಮ್, ಛಲವಾದಿ ಮಹಾಸಭಾ ಜಿಲ್ಲಾ ಉಸ್ತುವಾರಿ, ಮಂಡ್ಯ.